ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವೆಂಕಟೇಶ್ ಪಾರಿಜಾತದಲ್ಲಿ ಇವತ್ತು ಮೂರನೇ ಅಧ್ಯಾಯ. ಜನ್ಮನ ಆಕಾಶನಂದ ವಸುಧಾನಾಗ್ರಜ ನಿಜಾನ್ ಪದ್ಮಾವತಿ ಪದ್ಮಭವಾವನ ಕ್ರೀಡಾರತಾವತಾತ್. ಚಂದದಲ್ಲಿ ವೆಂಕಟಗೆ ಮುಂದೆ ಪದ್ಮಾವತಿಯು ಸಂದರ್ಶನವಾದ. ಸಂಧಾನ ತರಬೇಕು ಎಂದು ಪದ್ಮಾವತಿಯ ತಂದೆಯ ಕತೆ ಸ್ಮೃತಿಗೆ ತಂದೊದು ವಿಸ್ತಾರದಿಂದ ಪೇಳುವೆನು. ಚಂದ್ರವಂಶದಲ್ಲೊಬ್ಬ ಚಂದಾದ ನೃಪ ಸುದರ್ಭನೆಂದು ಇರುವನು. ಅವಗೆ ಮುಂದೆ ಇಬ್ಬರು ಸುತರು ಚಂದದಲ್ಲಿ ಆಕಾಶನೆಂದು ಹಿರಿಯಗೆ ನಾಮ, ಮುಂದೆ ಕಿರಿಯನು ತೋಂಡಮಾನ ನೆನೆಸುವನು. ಆ ಕಾಲದಲ್ಲೊಂದು ದಿನ ಆಕಾಶ ನೃಪ ಚಿತ್ತ ವ್ಯಾಕುಲ ಹೀಗೆ ಚಿಂತಾಕುಲನಾಗಿರುತ್ತಿರುವ ತೋಕಗಳು ಎಲ್ಲೆಂದು ಶೋಕದಲ್ಲಿ ಕಣ್ಣೀರು ಹಾಕಿ ಸ್ಮರಿಸಿದ ದೇವಲೋಕ ಗುರುವ. ಆ ಕ್ಷಣಕ್ಕೆ ಗುರು ದೇವಲೋಕದಿಂದಲೇ ಬಂದು, ಯಾಕೆ ಸ್ಮರಿಸಿದಿಯನ್ನ ಈ ಕಾಲದಲ್ಲಿ, ಏನು ಬೇಕು ಬೇಡಲು ನಾನು ನಿನಗೆ ಕೊಡುವೆನೆಂದನು. ಆಕಾಶ ನೃಪ ತನ್ನ ಶೋಕವನ್ನು ನುಡಿದ. ಏನು ಪೇಳಲಿ ಗುರುವೇ, ನಾನು ಬಲು ಪಾಪಿಷ್ಟ, ಏನು ಇದ್ದೇನು ಸಂತಾನ ಮುಂದೆನಗಿಲ್ಲ, ಏನು ಪೂರ್ವದಲಾಗ ನಾನು ಮಾಡಿದ ಪಾಪ ಏನು ತಿಳಿಯದು ಎನಗೆ ನೀನೇ ಪೇಳೋ. ಹೀನ ಬುದ್ಧಿಯಲ್ಲಿ ಪರಮಾನವರ ಮಕ್ಕಳ ನಾ ಕೊಲ್ಲಿಸಿದೇನೇನು, ದಾನ ಪಾತ್ರರಿಗೆ ಫಲ ಮಾಡಲಿಲ್ಲೇನು, ಏನು ಕಾರಣವು ಸಂತಾನ ಕಣ್ಣಲ್ಲಿ ಕಾಣೆ ನಾನು ಅಯ್ಯಯ್ಯೋ. ಮಕ್ಕಳಿದ್ದರೆ ರಾಜ್ಯ, ಮಕ್ಕಳಿದ್ದರೆ ಮನೆಯು, ಮಕ್ಕಳಾಡಿದರೆ ಬಹಳ ಅಕ್ಕರತೆ ಜೀವಕ್ಕೆ, ಮಕ್ಕಳಿಲ್ಲದೆ ಮತ್ತೆ ಮಿಕ್ಕಳ ಸರಸಪದವ್ಯಾಕೆ, ಮಕ್ಕಳಿದ್ದರೆ ಎಲ್ಲ ಸೌಖ್ಯವೆನಿಸುವುದು. ಮಕ್ಕಳಿಂದಲೇ ಹಬ್ಬ ಹುಣ್ಣಿಮೆಯು ಉಲ್ಲಾಸ, ಮಕ್ಕಳಿಂದಲೇ ಮುಂಜೆ ಮದುವೆಯು ಕಾರ್ಯ, ಮಕ್ಕಳಿಗೆ ಸರಿ ಮಾಣಿಕ್ಯ ಧರೆಯೊಳಗಿಲ್ಲ, ಮಕ್ಕಳಿಂದಲೇ ಯಹು ಮಕ್ಕಳಿಂದಲೇ ಬರೋ, ಮಕ್ಕಳಿಲ್ಲೆನ್ನ ಭಾಗ್ಯಕ್ಕೆ ಅಯ್ಯಯ್ಯೋ. ಮಕ್ಕಳ ಮೋರೆಯ ವೈಕ್ಕದಲೆ ನೋಡಿಲ್ಲ, ಮಕ್ಕಳಾಡಿದ ಮಾತು ನಕ್ಕು ಕೇಳಿಲ್ಲನಾ, ಮಕ್ಕಳಿಂದಲೇ ಕೂಡಿ ಅಕ್ಕರದೆ ಉಣಲಿಲ್ಲ, ಮಕ್ಕಳನ್ನು ಎತ್ತಿ ಮುದ್ದಿಕ್ಕಿದವನಲ್ಲ. ಮಕ್ಕಳಿಲ್ಲದ ಮನುಜ ಲೆಕ್ಕದಾವದರೊಳಗೆ ಬೆಕ್ಕು ಮೊದಲಾದಂಥ ಮಿಕ್ಕ ಪ್ರಾಣಿಗಳೆಲ್ಲ ಮಕ್ಕಳಾಡಿದ ಬಹಳ ಚಕ್ಕಂದವನು ನೋಡಿ ಸೌಖ್ಯ ಪಡುತ್ತೀಯ ಧಿಕ್ಕರಿಸು ಎನ್ನ ಜನ್ಮ ಅದಕ್ಕಿಂತ ವ್ಯರ್ಥ. ಮುನ್ನ ನಮ್ಮೊಳಗಾರು ಉಣ್ಣದಲೆ ಈ ಬದುಕು ಮಣ್ಣು ಪಾಲಾಗುವುದು ಘನ್ನ ಈ ಚಿಂತೆಯಲ್ಲಿ ಬಣ್ಣಗಟ್ಟೆನು ನಾನು, ಕಣ್ಣಿಗೆಲ್ಲವೂ ನಿದ್ರೆ ಸುಣ್ಣದಂತಲೇ ಕುಡಿದು ಸುಣ್ಣಾದೆನಯ್ಯ. ಇನ್ನೇನು ಗತಿಯನಿಗೆ ಚೆನ್ನಾಗಿ ಉಭಯ ಕುಲವನ್ನು ತಾರಿಸುವಂತೆ ಹೆಣ್ಣು ಮೊದಲಾಗಿಲ್ಲ, ಪುಣ್ಯಹೀನನು ನಾನು ಅಣ್ಣ ತಮ್ಮರ ಒಳಗೆ ಪುಣ್ಯವಿಲ್ಲ ಒಬ್ಬನಲ್ಲಿ ಪುಣ್ಯ ಗುರುವೇ.
ಹೇಳ್ತಾ ಇದ್ದಾರೆ. ಪದ್ಮಾವತಿಯ ಸಂದರ್ಶನವಾದವನ್ನು ವೆಂಕಟೇಶ್ ದೇವರಿಗಾಗಿದ್ದನ್ನು ಹೇಳಬೇಕಾಗಿದೆ. ಆಗ ಹೇಳ್ತಾ ಇದ್ದಾರೆ ಪದ್ಮಾವತಿಯ ಬಗ್ಗೆ. ಚಂದ್ರವಂಶದಲ್ಲಿ ಸುಧರ್ಮ ಅಂತ ಒಬ್ಬ ರಾಜ ಇದ್ದ. ಅವನಿಗೆ ಇಬ್ಬರು ಸುತರು. ದೊಡ್ಡವನಿಗೆ ಆಕಾಶ ಅಂತ ಹೆಸರು, ಆಕಾಶ ರಾಜ ಅಂತ. ಸಣ್ಣವನಿಗೆ ತೋಂಡಮಾನ ಅಂತ ಹೆಸರು. ಆ ಕಾಲದ ಒಂದು ದಿವಸ ಆಕಾಶ ರಾಜರು ಚಿತ್ತ ಮನಸ್ಸಿನ ತ್ರಾಸಿಂದ ಅಳ್ತಾ ಇದ್ದಾರಂತೆ. ಏನು ಮಾಡಲಿ, ಮಕ್ಕಳೇ ಇಲ್ಲ ಅಂತ ಹೇಳಿ ದೇವಲೋಕ ಗುರುವಾಗಿರುವಂತಹ ಇವರು ದೇವಲೋಕ ಗುರುಗಳನ್ನು ಕರೆಸ್ತಾರಂತೆ. ಆ ಕ್ಷಣಕ್ಕೆ ಗುರು ದೇವಲೋಕದಿಂದ ಬಂದು, ಯಾಕಪ್ಪ ನಾನು ಸ್ಮರಣೆ ಮಾಡಿದೆ, ಏನು ಬೇಕು ಕೇಳು ಕೊಡ್ತೀನಿ ಅಂತ ಹೇಳ್ದ. ಆಗ ಆಕಾಶರಾಜರು ತಮ್ಮ ದುಃಖವನ್ನು ಹೇಳ್ಕೊಡ್ತಾರೆ. ಏನು ಮಾಡಲಿ ಗುರುಗಳೇ, ನಾನು ಭಾಳ ಪಾಪಿಷ್ಟ ಇದ್ದೀನಿ, ನನಗೆ ಸಂತಾನ ಆಗಿಲ್ಲ, ಹಿಂದಿನ ಜನ್ಮದಲ್ಲಿ ಏನೇನು ಪಾಪ ಮಾಡಿದೆ ನನಗೆ ಗೊತ್ತಿಲ್ಲ, ಅಥವಾ ಆ ಜನ್ಮದಲ್ಲಿ ಅಥವಾ ಪರಮಕ್ಕಳನ್ನು ಕೆಟ್ಟ ಬುದ್ಧಿಯಿಂದ ಪರಮಕ್ಕಳನ್ನು ಅವನು ಕೊಲಿಸಿದ್ನೋ, ಅಥವಾ ದಾನಪಾತ್ರೆಗೆ ದಾನ ಮಾಡಲಿಲ್ಲೇನೋ, ಯಾವ ಕಾರಣದಿಂದ ನಾನು ಸಂತಾನ ಕಂಡಿಲ್ಲ. ಇದರಲ್ಲಿ ನೋಡ್ರಿ ಮಕ್ಕಳು ಯಾಕಾಗೋದಿಲ್ಲ ಅಂತ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮಕ್ಕಳಿದ್ದರೆ ರಾಜ್ಯ, ನೋಡ್ರಿ ಮಕ್ಕಳಿದ್ದರೆ ರಾಜ್ಯ, ಮಕ್ಕಳಿದ್ದರೆ ಮನೆಯಲ್ಲಿ ಮಕ್ಕಳಾಡಿದರೆ ಬಹಳ ಸಂತೋಷ ಆಗುತ್ತೆ. ನನ್ನ ಜೀವಕ್ಕೆ ಮಕ್ಕಳಿಲ್ಲ, ಇನ್ನೇನು ತೊಗೊಂಡು ಏನು ಮಾಡಲಿಕ್ಕೆ, ಮಕ್ಕಳಿದ್ದರೆ ಸುಖ ಅಂತ ಹೇಳ್ತಾ ಇದ್ದಾನೆ. ಹಬ್ಬ ಹುಣ್ಣಿಮೆ ಮಕ್ಕಳಿಂದಲೇ ಆಗ್ತಾಯಿದೆ, ಮದುವೆ ಮುಂಜೆ ಕಾರ್ಯ ಮಕ್ಕಳಿದ್ದರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಭೂಮಿಯೊಳಗೆ ಮಕ್ಕಳ ಸಮಾನ ಮಾಣಿಕ್ಯ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಮಕ್ಕಳಿಂದಲೇ ಎಲ್ಲ ಭಾಗ್ಯ. ಆವಾಗ ಆಕಾಶರಾಜ್ ಹೇಳ್ತಾರೆ, ನನಗದು ಭಾಗ್ಯ ಇಲ್ಲಲ್ಲ, ಏನು ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳ ಮೋರೆ ಎವೆಕ್ಕದಲೇ ನೋಡಿಲ್ಲ, ಮಕ್ಕಳಾಡಿದ ಮಾತು ನಕ್ಕು ಕೇಳಿಲ್ಲ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಸಣ್ಣ ಸಣ್ಣ ಮಕ್ಕಳನ್ನ ಅವ್ರನ್ನೇ ನೋಡ್ಕೋತಾ ಕೂತಿರೋದು, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನು ನಾವು ಮಾಡಲಿಕ್ಕಾಗಿಲ್ಲ. ಅವ್ರ ಮಾತು ಕೇಳಿ ತೊದಲು ಮಾತುಗಳನ್ನು ಮುದ್ದು ಮುದ್ದು ಮಾತಾಡಿದಾಗ ಅದನ್ನು ಕೇಳಿ ನಾನು ನಗಲಿಕ್ಕೂ ಆಗಿಲ್ಲ. ಮಕ್ಕಳಿಂದಲೇ ಮಕ್ಕಳ ಜೊತೆ ಕೂತ್ಕೊಂಡು ಅವ್ರ ಜೊತೆಗೆ ಮಾತಾಡ್ಕೋತು ಸಂತೋಷದಿಂದ ಊಟ ಮಾಡಲಿಕ್ಕೂ ನನಗಾಗಿಲ್ಲ. ಮಕ್ಕಳನ್ನ ಎತ್ಕೊಂಡು ಮುದ್ದು ಮಾಡಲಿಕ್ಕೂ ನನಗೆ ಭಾಗ್ಯ ಇಲ್ವಲ್ಲ, ಏನು ಮಾಡಲಿ ಅಂತ ಹೇಳ್ತಾರೆ. ಅವನು ಹೇಳ್ತಾ ಇದ್ದಾನೆ, ಮನುಷ್ಯನಿಗೆ ಮಕ್ಕಳಿಲ್ಲದ ಮೇಲೆ ತೊಗೊಂಡು ಏನು ಮಾಡಲಿಕ್ಕೆ, ಬೆಕ್ಕು ಮೊದಲಾದ ಪ್ರಾಣಿಗಳು ತಮ್ಮ ಮರಿಗಳ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರುತ್ತೆ. ಆ ನೋಡಿದರೆ, ಆ ಆಟ ಆಡೋದನ್ನು ನೋಡಿದರೆ ಸಂತೋಷ ಆಗಿ ನನ್ನ ಜನ್ಮ ಅದಕ್ಕಿಂತ ವ್ಯರ್ಥ ಅಲ್ಲ ಅಂಥೇಳಿ ನನಗೆ ದುಃಖ ಆಗ್ತಾಯಿದೆ. ನಾನು ಇಲ್ಲಿವರೆಗೂ ಮಾಡಿದಂತಹ ಆಸ್ತಿ ಪಾಸ್ತಿ ಎಲ್ಲ ಮಕ್ಕಳಿದ್ದರೆ ಅವರು ಅನುಭವಿಸ್ತಾರೆ, ಇಲ್ಲದೇ ಇನ್ಯಾರೋ ತೊಗೊಂಡು ಹೋಗ್ಬಿಡ್ತಾರೆ.
ಅದಕ್ಕೆ ಆ ಚಿಂತೆಯಿಂದ ನಾನು ಸುಣ್ಣಾಗ್ಬಿಟ್ಟಿದ್ದೇನೆ, ನಂಗೆ ನಿದ್ದೆನೂ ಬರೋದಿಲ್ಲ, ಯಾವುದು ಚಿಂತೆಯಿಂದ ಹಣ್ಣಾಗಿದ್ದೇನೆ ಅಂತೇಳಿ. ಉಭಯ ಕುಲಗಳನ್ನು, ಹೆಣ್ಣಿನ ಮನೆಯವ್ರದ್ದು ಗಂಡಿನ ಮನೆಯವ್ರದ್ದು ಎರಡನ್ನೂ ಉದ್ಧಾರ ಮಾಡುವಂಥ ಹೆಣ್ಣು ಮಕ್ಕಳು ನನಗಾಗಿಲ್ಲ. ನಮ್ಮ ಅಣ್ಣ ತಮ್ಮಂದ್ರೊಳಗೆ ಇಬ್ಬರಿಗೂ ಅದಾಗಿಲ್ಲಲ್ಲ, ಏನು ಮಾಡಿದ್ದೇವೆ ಹೇಳ್ರಪ್ಪ ಗುರುಗಳೇ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇಂಥ ಮಾತಿಗೆ ಜೀವ ಹೀಗೆಂದು ನುಡಿದನು, ಚಿಂತೆ ಮಾಡಬೇಡ ಭೂಕಾಂತ ಎಂದನು. ಪುತ್ರ ಕಾಮೇಷ್ಟಿ ಯಜ್ಞ ಮಾಡು ಭಕ್ತಿಯಲಿ, ಪುತ್ರನಾಗೋ ನಿಮಗೆ ಸತ್ಯ ನೀತಿಳೇ. ಗುರುವಿನ ಮಾತು ಕೇಳಿ ಪರಮಹರ್ಷದಿಂದಲೇ ಅರಸು ಬ್ರಾಹ್ಮಣರೆಲ್ಲ ಕರೆಸಿದಾಗಲೇ ಮುಂದೆ ಯಜ್ಞ ಮಾಡಬೇಕು ಎಂದು ತ್ವರೆಯಲ್ಲಿ ಬಂದು ಭೂಮಿ ಶೋಧಿಸಿದನು ಚಂದದಿಂದಲೇ. ಚೆಲುವ ನೇಗಿಲ ಜಗ್ಗಿ ಎಳೆವ ಕಾಲಕ್ಕೆ ಹೊಳೆವ ಪದ್ಮ ಬಂತು ಅಲ್ಲೇ ಸುಳಿದು ಮೇಲಕ್ಕೆ. ಇರುವಳೊಬ್ಬಳಲ್ಲೇ ಮತ್ತೆ ಪರಮಸುಂದರಿ ಅರಸ ನೋಡಿ ಬೆರಗಿ ನಿಂತ ಸ್ಮರಿಸಿ ಪರಿಪರಿ. ಕಾಣಿಸಿದಲೆ ಗಗನ ವಾಣಿಯಾಯಿತು, ಕಾಣದಿದ್ದರೂ ಆಗ ಸಕಲ ಪ್ರಾಣಿ ಕೇಳಿತು. ಇನ್ನು ಚಿಂತೆ ಮಾಡಬೇಡ ಧನ್ಯ ಅರಸ, ನೀ ನಿನ್ನ ಮಗಳು ಎಂದು ತಿಳಿಯು ಚೆನ್ನಾಗಿ ನೀನು. ಇಂದಿನ ಅರಬ್ಯ ಕ್ಲೇಶ ಹಿಂದೆ ಬಿಡುವೆಯೋ, ಮುಂದೆ ಮುಂದಕ್ಕಿನ್ನು ಆನಂದ ಬಿಡುವೆಯೋ. ಗಗನವಾಣಿಯನ್ನು ಕೇಳಿ ಅರಸಲಗು ಬಗೆಯಲ್ಲಿ ಮಗಳನ್ನೆತ್ತಿಕೊಂಡನಾಗ ಮುಗುಳು ನಗೆಯಲ್ಲಿ. ತಂದೆ ಮಗಳ ಜನ್ಮ ಪದ್ಮದಿಂದ ತಿಳಿದನು, ಮುಂದೆ ಪದ್ಮಾವತಿ ಎಂದು ಕರೆದನು. ಮಗಳ ಕಾಲ ಗುಣದಿ ಮುಂದೆ ಮಗನು ಆದನು, ಮಗನು ಕರೆದ ವಸುದಾನನೆಂದು ಗಗನರಾಜನು. ತಕ್ಕವಾಗಿ ಅರಸಗೀಗೆ ಮಕ್ಕಳಾದರು ಸೌಖ್ಯದಿಂದ ಮುಂದೆ ದಿನ ದಿನಕ್ಕೆ ಬೆಳೆದರು. ಬಂತು ಯೌವನವು ಭೂಕಾಂತ ಪುತ್ರಿಗೆ ಬಂತು ಆಗ ಮತ್ತೆ ಬಹಳ ಚಿಂತೆ ಅರಸಗೆ. ಅಂಥ ಮಕ್ಕಳಿಗಿನ್ನು ತಕ್ಕಂಥ ಪುರುಷನು ಪ್ರಾಂತದೊಳಗೆ ಇಲ್ಲ ದಿವ್ಯ ಕಾಂತಿವಂತನು. ಎಂತು ನೋಡಲಿನ್ನು ಹುಡುಕಿ ಶ್ರಾಂತನಾದೆನು, ಚಿಂತೆಯೊಳಗೆ ಬಿದ್ದು ಮುಂದೆ ಪರಂತಗಾಳೆನು. ಅಂತರಂಗದೊಳು ಹೀಗೆಂದು ಅನುದಿನ ಚಿಂತಿಸಿದನು ಮರೆತು ಅನಂತಾದ್ರೀಶನ. ಪುತ್ರಕಾಮೇಷ್ಟಿ ಯಜ್ಞ ಮಾಡು, ಚಿಂತೆ ಮಾಡಬೇಡ ಅಂತ ಗುರುಗಳು ಹೇಳಿದಾಗ ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡ್ತಾನೆ. ಮಾಡಿ ಗುರುಗಳ ಮಾತನ್ನು ಕೇಳಿ ಎಲ್ಲ ಬ್ರಾಹ್ಮಣರನ್ನು ಕರೆಸಿ ಪುತ್ರಕಾಮೇಷ್ಟಿ ಯಜ್ಞವನ್ನು ಮಾಡ್ತಾನೆ. ಬೇಗ ಮಾಡಬೇಕು ಅಂತ ಹೇಳಿ ಆ ಯಜ್ಞಕ್ಕೆ ಭೂಮಿಯನ್ನು ಶೋಧಿಸ್ತಾರಂತೆ. ಮೊದಲು ನೇಗಿಲು ಹಿಡಿದು ಎಳೆವ ಕಾಲಕ್ಕೆ ಆ ನೇಗಿಲಿಗೆ ಮೇಲಕ್ಕೊಂದು ಕಮಲ ಬರುತ್ತಂತೆ. ಆ ಕಮಲದ ಒಳಗೆ ಒಬ್ಬಳು ಸುಂದರಿ ಇದ್ದಾಳಂತೆ. ಅರಸ ಗಾಬರಿಯಾಗಿ ನೋಡ್ತಾ ಇದ್ದಾನಂತೆ. ಆಗ ಆಕಾಶವಾಣಿ ಆಗತ್ತಂತೆ. ಆಕಾಶವಾಣಿಯಾಗಿ ಎಲ್ಲರೂ ಯಾರ ಮಾತಾಡಿದ್ರೆ ಕೇಳಿಸ್ತಾ, ಮಾತು ಕೇಳಿಸ್ತಾ ಇದೆ ಅಷ್ಟೇ, ಮಾತು ಯಾರು ಮಾತಾಡ್ತಾ ಅಂತ ಕೇಳಿಸ್ತಾ ಇಲ್ಲ. ಅದಕ್ಕೆ ಆಕಾಶವಾಣಿ ಹೇಳ್ತಾ ಇದೆ, ಅರಸ ನೀನು ಚಿಂತೆ ಮಾಡಬೇಡ, ಇವಳು ನಿನ್ನ ಮಗಳು ಅಂತ ಹೇಳಿ ತಿಳ್ಕೊಂಡು ಚೆನ್ನಾಗಿ ಬೆಳೆಸು. ಇವತ್ತಿನಿಂದ ಹಿಡಿದು ನಿನಗೆ ಯಾವ ದುಃಖವೂ ಇಲ್ಲ, ಮುಂದೆ ನಿನಗೆ ಆನಂದವೇ ಆನಂದ.
ಆ ಆಕಾಶವಾಣಿಯನ್ನು ಕೇಳಿ ರಾಜ ಬೇಗ ಆ ಮಗಳನ್ನ ಎತ್ಕೊಳ್ತಾನಂತೆ ಸಂತೋಷದಿಂದ. ತಂದೆ ಮಗಳ ಪದ್ಮದಿಂದ ಆಗಿದ್ದರಿಂದ ಅವಳಿಗೆ ಪದ್ಮಾವತಿ ಅಂತ ಕರೀತಾ ಇದ್ದಾನೆ. ಮಗಳ ಕಾಲಗುಣದಿಂದ ಮಗ ರಾಜನಿಗೆ ಮಗನಾಗಿದ್ದಾನೆ, ಆ ಮಗನಿಗೆ ವಸುದಾನ ಅಂತ ಕರೀತಾರಂತೆ. ಹೀಗೆ ರಾಜನಿಗೆ ಮಕ್ಕಳಾದ ಮೇಲೆ ಬಹಳ ಸಂತೋಷದಿಂದ ಇದ್ದಾನಂತೆ. ಆಗ ಸ್ವಲ್ಪ ದಿವಸಕ್ಕೆ ಪದ್ಮಾವತಿಗೆ ಯೌವನ ಬಂದಿದೆಯಂತೆ. ಆವಾಗ ರಾಜ ಮತ್ತೆ ಚಿಂತೆ ಮಾಡ್ತಾನೆ, ಇಂತಹ ಸುಂದರಳಾಗಿರುವಂತಹ ಮಗಳಿಗೆ ಹುಡುಕ್ಬೇಕಲ್ಲ, ನಾನು ವರ ಸಿಗಬೇಕಲ್ಲ, ಅಂತಹ ದಿವ್ಯಕಾಂತಿವಂತನಾಗಿರುವಂಥ ಮಗ ಅಂತ ಕೇಳಿದಾಗ ಆವಾಗ ಏನು ಮಾಡ್ತಾನಂತೆ, ಚಿಂತೆ ಮಾಡ್ತಾ ಕೂತಿದ್ದಾನಂತೆ. ಆಗ ಚಿಂತೆ ಮಾಡ್ತಾ ಅಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಚಿಂತೆ, ಪರಮಾತ್ಮನನ್ನು ನೆನೆಸು, ಪರಮಾತ್ಮ ನಿನಗೆಲ್ಲ ಇದು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದಾನ ಒಂದು ದಿನ ಮುಂದೆ ಪದ್ಮಾವತಿಯು ಚಂದಾದ ಕುಸುಮಗಳ ಇಂದು ಮುಡಿಯಲು ಬೇಕು ಎಂದು ಸಖಿಯರ ಕೂಡ ಮುಂದೆ ವನಕ್ಕೆ ಹೋಗಬೇಕೆಂದು ಶೃಂಗರಿಸಿದಳು ಚಂದದಿಂದ. ಇಂದು ಮುಖಿ ತನ್ನಳತೆ ಇಂದಿರುವ ಕನ್ನಡಿಯ ಮುಂದಿರಿಸಿ ನೋಡುತ್ತಲೇ ಮುಂದೆ ರತ್ನದ ಹಣೆಗೆ ಹಿಂದೆಕ್ಕೆ ಕೆತ್ತದ ರಾಗುಟಿಯು ಒತ್ತಿ ಮೇಲ ಬದಲಾಕಿ ಹತ್ತೊತ್ತಿದಳದರ ಹಿಂದೆ ಸೊತ್ತಾದ ಚೌರಿಯನು ಮತ್ತೆ ಸಾಲ್ವಿಡಿದು ಇತ್ತೆತ್ತು ಕೇತಕಿಗಳನ್ನು ಒತ್ತಿ ಹೆಣೆದಳು ಗೊಂಡೆ ಮತ್ತೆ ತುದಿಗೆ. ಅತ್ತಿತ್ತ ನೋಡದಲೆ ಅತ್ತಿಂದ ಮುಖ ತೊಳೆದು ಮತ್ತೆ ಮೇಲಿನ ಸಿನಿಮಾ ಅತ್ಯಂತ ತಿಲಕಚ್ಚಿ ಚಿತ್ರ ಕುಂಕುಮ ಫಣೆಗೆ ಚಿತ್ತ ಕೊಟ್ಟು ಹಚ್ಚಿದಳು ಚಿತ್ತಾರ ಬರದಂತೆ ಮತ್ತ ಗಜಗಮನೆ. ಥಳಥಳನೆ ಜಾತಿಯಿಂದ ಹೊಳೆವ ಮುತ್ತಿನ ಭವ್ಯ ಎಳೆಯ ನಿಮ್ಮಡಿ ಮಾಡಿ ನಳಿನಾಕ್ಷ ಬೈತಲೆಗೆ ಅಳತೆಯಿಂದ ಹಾಕಿದಳು ತಳುಪಿನಲ್ಲಿ ಎಡಕೆಲ ಬಳಕೆಳೆದು ಕಟ್ಟಿದಳೆಂದೆ ಬೆರಳಿಗೆ ಹಾಕಿ. ತೊಳೆದ ಮುತ್ತಿನ ಬುಗುಡೆ ಪೊಳೆವ ಮೇಲ್ಬಾವುಲಿಯ ಝಳಝಳಿಸ್ತವಾಗಿರುವ ಗಿಳಿಗಂಟೆ ಚಳತಂಬುಗಳನ್ನಿಟ್ಟು ಕರ್ಣದಲ್ಲಿ ಉಳಿದ ದ್ರಾಕ್ಷಾಲತೆಯ ನೆಳೆದು ಬಿಗಿದಳು ಮೇಲೆ ಸುಳುಗುರುಳಿನಲ್ಲಿ. ಇದ್ದ ಮುತ್ತುಗಳೆಲ್ಲ ಗೆದ್ದು ಬಹು ಮೇಲಾಗಿ ಇದ್ದ ಮುತ್ತುಗಳೆಚ್ಚಿ ತಿದ್ದಿ ಮಾಡಿದ ನತ್ತು ಉದ್ರೇಕದಿಂದಿಡಲು ಮುದ್ದು ಸುರಿವುತ ಮುಂಚೆ ಇದ್ದ ಮುಖ ಮತ್ತಿಷ್ಟು ಎದ್ದು ಕಾಣಿಸಿತು. ಪ್ರದ್ಯುಮ್ನ ಚಾಪದಂತಿದ್ದೆರಡು ಹುಬ್ಬುಗಳು ಮಧ್ಯ ನೊಸಲಿನ ಮೇಲೆ ಶುದ್ಧ ಕಸ್ತೂರಿನಿಟ್ಟು ತಿದ್ದಿ ತಿಲಕವನಿಟ್ಟು ತಿದ್ದಿದಳು ಕಾಡಿಗೆ ಪದ್ಮಲೋಚನೆಗಳಿಗೆ ಪದ್ಮಜಾತೆ. ಚಂದ್ರಗಾವಿಯನುಟ್ಟು ಚಂದಾದ ಕುಪ್ಪಸವ ಮುಂದೆ ಬಿಗಿ ಬಿಗಿ ತೊಟ್ಟು ಮುಂದಲೆಗೆ ಶೋಭಿಸುವ ಚಂದ್ರ ಸೂರ್ಯನಿಟ್ಟು ಚಂದಾಗಿ ಬೈತಲೆಗೆ ಚಂದ್ರವ ಸುರಿಸಿದಳು ಚಂದ್ರಮುಖಿಯೋ. ಕಂದರ್ಪಗ ಬಾಣಗಳ ವೃಂದವನು ಒಮ್ಮೆಲೆ ಸಂಧಿಸಿದ ಪರಿಗೀರು ಒಂದನು ಕೈಗಚ್ಚೆ ಮುಂದೆ ಕೊರಳಿಗೆ ಬರೆಸಿ ಚಂದ್ರಸರ ಮೊದಲಾದ ಒಂದೊಂದು ಹಾರಗಳ ಮುಂದೆ ಹಾಕಿದಳು.
ಕಟ್ಟಿ ಕೊರಳಿಗೆ ಚಿಂಚಣಿ ಪಟ್ಟಿ ಸರ ಮುತ್ತು ಮೇಲಿಟ್ಟು ಚಿಂತಾಕವನು ಕಟ್ಟಿಗೆಜ್ಜೆಯ ಟೀಕೆ ಕಟ್ಟಾಣಿಯನು ಮತ್ತೆ ಕಟ್ಟಿ ತಾಯಿತ ಮುತ್ತು ಇಟ್ಟ ಮೋಹನ ಮಾಲೆ ಶ್ರೇಷ್ಠ ಪದಕ. ಬಟ್ಟ ಕುಜಗಳ ಮೇಲೆ ಮೇಲೆ ದಟ್ಟ ಗೋಧಿಯ ಸರವು ದಿಟ್ಟ ಏಕಾವಳಿಯ ದಿಟ್ಟು ಪುತ್ತಳೆ ಸರವು ಅಷ್ಟು ಸರಗಳನ್ನೆಲ್ಲ ಮೇಲ್ಮೇಲ್ ಮೆಟ್ಟಿ ಮೇಲ್ ಮೆರೆವಂತ ಶ್ರೇಷ್ಠ ಸರಿಗೆ ತರಿಸಿ ಇಟ್ಟಳಾಕೆ. ವಂಕಿ ತೋಳಿಗೆ ಹರಡಿ ಕಂಕಣವು ಕೈಗಿಟ್ಟು ಟೊಂಕದಲ್ಲಿ ವಡ್ಯಾಣ ಬಿಗಿದಲ್ಲಿ ಬಿಂಕದಲ್ಲಿ ಬಿಗಿದಿಟ್ಟು ಪಂಕಜಾಕ್ಷಿಯು ಮುಂದಲಂಕರಿಸಳು ಪಾದ ಪಂಕಜಗಳಿಂಗೆ ಅಹಂಕಾರದಿಂದ ಪೊಂಕದಿಂದಿಟ್ಟು ಅಕಳಂಕರುಳಿ ಕಾಲ್ಗಡಗ ಪಂಕಜಾವತಿ ತಾನು ಕೊಂಕುವನು ಮಾಡುತ್ತಲೇ ಬೆಂಕದಲೇ ನಡೆವಾಗ ಝಂಕರಿಸುವಂತ ಬಹು ಕಿಂಕಣಿ ಪೈಜಾಣಿ ಇಟ್ಟಳಾಕೆ. ಕಾಲ ಬೆರಳಿಗೆ ಮುಂದೆ ಕಾಲುಂಗುರಗಳು ಪಿಲ್ಲಿ ಮೊದಲಾದ ವೆಂಟಕಿಯು ಮತ್ತೆ ಮೇಲ್ಮೆತ್ತಣಿ ಮೆಂಟು ಬಾಲೆ ಇಟ್ಟಳು. ಮತ್ತೆ ಸಾಲದಲ್ಲಿ ಅರಗಿಳೆಯ ಕಶಾಲು ಮುಸುಕಿಕ್ಕಿಂಬಹು ಮೇಲೆ ಸಾದಳಾಕೆ. ಕಾಲ ಕಾಲಕ್ಕೆ ಮಡಚಿ ಬಾಲೆಯರು ಕೊಟ್ಟ ತಾಂಬೂಲವನ್ನು ಮೆಲ್ಲುತ್ತಲೇ ಸಾಲ ಗೆಳತಿಯರ ಕೂಡಿ ಬಹಳ ಹರುಷದಿ ಗೆಜ್ಜ ಕಾಲ ಕುಣಿಸುತ್ತ ತನ್ನ ಆಲಯದಿ ಹೊರಟಳ ಕಾಲದಲ್ಲಿ ಅಂತ ಹೇಳ್ತಾರೆ. ಒಂದು ಪದ್ಮಾವತಿ ಒಳ್ಳೆ ಹೂವನ್ನು ಮುಡಿಬೇಕು ಅಂತ ಹೇಳಿ ಸಖಿಯರ ಜೊತೆಗೆ ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ವನಕ್ಕೆ ಹೋಗ್ತಾಳಂತೆ. ಅಲ್ಲಿ ಹೇಳ್ತಾ ಇದ್ದಾರೆ ಅವಳು ಹೇಗೆ ಶೃಂಗಾರ ಮಾಡಿಕೊಂಡು ಅಂದರೆ, ತನ್ನ ಅಳತೆಯಿಂದ ಇರುವಂತಹ ಅಷ್ಟು ಉದ್ದ ಕನ್ನಡಿಯ ಮುಂದೆ ನಿಂತು ರತ್ನದ ಹಣಗೆಯಿಂದ ಚೆನ್ನಾಗಿ ಹೆಕ್ಕಿಕೊಂಡು ಅದರ ಮೇಲೆ ರಾಗುಟಿ ಹಾಕಿದ್ದಾಳಂತೆ. ಚೆನ್ನಾಗಿ ಚೌರಿಯಿಂದ ಜಡೆ ಬಾಚಿಕೊಂಡಿದ್ದಾಳಂತೆ. ಕೇತಕಿ ಹೂವಿನ ಹೆಣೆದಿದ್ದಾಳಂತೆ ಕ್ಯಾದಗಿಯಿಂದ. ಮತ್ತು ಮುಖಕ್ಕೆ ಅತ್ಯಂತ ಅರ್ತಿಯಿಂದ ಸಂತೋಷದಿಂದ ಮುಖವನ್ನು ತೊಳೆದು ಅಲ್ಲಿ ಮೇಲೆ ಅರಸಿನ ಹಚ್ಚಿ ಅದರ ಮೇಲೆ ಕುಂಕುಮವನ್ನು ಹಚ್ಚಿದ್ದಾಳಂತೆ. ಒಳ್ಳೆ ಚೆನ್ನಾಗಿ ಕುಂಕುಮ ಹಚ್ಕೊಂಡಿದ್ದಾಳೆ. ಆಮೇಲೆ ಕೊರಳಲ್ಲಿ ಒಳ್ಳೆ ಥಳಥಳನೆ ಹೊಳೆಯುವಂತಹ ಮುತ್ತಿನ ಭವ್ಯವಾದ ಇದು ಹಾಕ್ಕೊಂಡಿದ್ದಾಳಂತೆ. ಬೈತಲೆಗೂ ಇದು ಹಾಕಿದ್ದಾಳಂತೆ. ಆಮೇಲೆ ತೊಳೆದ ಮುತ್ತಿನ ಬುಗುಡಿಯನ್ನು ಮೇಲ್ಬಾವಿಲಿ ಈಗ ಕಿವಿಯಲ್ಲಿ ಒಳ್ಳೆ ಕಿವಿಯ ಓಲೆಗಳನ್ನು ಹಾಕ್ಕೊಂಡಿದ್ದಾಳಂತೆ. ಈ ರೀತಿಯಾಗಿ ಎಲ್ಲವನ್ನು ಹಾಕ್ಕೊಂಡು ಒಳ್ಳೆ ಚೆನ್ನಾಗಿದ್ದಾಳಂತೆ. ಒಳ್ಳೆ ಬಿಲ್ಲಿನಂತೆ ಪ್ರದ್ಯುಮ್ನನ ಬಿಲ್ಲಿನಂತಿರುವಂತಹ ಹುಬ್ಬುಗಳ ನಡುವೆ ಕಸ್ತೂರಿ ತಿಲಕವನ್ನು ಇಟ್ಕೊಂಡಿದ್ದಾಳಂತೆ. ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಂಡಿದ್ದಾಳಂತೆ. ಒಳ್ಳೆಯ ಚಂದ ಒಳ್ಳೆಯ ಮಡಿಯನ್ನು ಉಟ್ಟುಕೊಂಡು ಸೀರೆಯನ್ನು ಉಟ್ಟುಕೊಂಡು ಚೆಂದಾದ ಕುಪ್ಪಸವನ್ನು ತೊಟ್ಟುಕೊಂಡು ಆಮೇಲೆ ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಅವಳೇನು ಮಾಡ್ತಾ ಇದ್ದಾಳಂತೆ, ಸರಗಳನ್ನು ಹಾಕ್ಕೊಂಡಿದ್ದಾಳಂತೆ. ಒಂದೊಂದೇ ಸರಗಳು ಕೊಳ್ಳಲ್ಲಿ ಹಾಕ್ಕೊಂಡಿದ್ದಾಳಂತೆ. ಅಲ್ಲಿ ಹೇಳ್ತಾ ಇದ್ದಾರೆ, ಮುತ್ತಿನ ಸರ, ಗೆಜ್ಜೆ ಟಿಕ್ಕಾಣಿ, ಟೀಕೆ ಕಟ್ಟಾಣಿಯನ್ನು, ತಾಯಿತ ಮೋಹನ ಮಾಲೆಯನ್ನು ಹಾಕ್ಕೊಂಡಿದ್ದಾಳಂತೆ, ಗೋಧಿ ಸರವನ್ನು ಹಾಕ್ಕೊಂಡಿದ್ದಾಳಂತೆ, ಏಕಾವಳಿ ಸ್ಥಳವನ್ನು ಹಾಕ್ಕೊಂಡಿದ್ದಾಳಂತೆ. ಹೀಗೆ ಒಂದರ ಮೇಲೊಂದು ಸರಗಳನ್ನು ಹಾಕ್ಕೊಂಡಿದ್ದಾಳೆ. ತೋಳಿಗೆ ವಂಕಿಯನ್ನು ಕಟ್ಕೊಂಡಿದ್ದಾಳಂತೆ. ಆಮೇಲೆ ಟೊಂಕದಲ್ಲಿ ಒಡ್ಯಾಣವನ್ನು ಕಟ್ಟಿ ಹಾಕ್ಕೊಂಡಿದ್ದಾಳಂತೆ. ಚೆನ್ನಾಗಿ ಅಳಿಸ್ಕೊಂಡು ಪಾದಗಳನ್ನು ಗೆಜ್ಜೆಯಿಂದ ಅಲಂಕರಿಸಿಕೊಂಡಿದ್ದಾಳಂತೆ. ಈ ರೀತಿಯಾಗಿ ಅವಳು ನಡೆದರೆ ಆ ಪಾದದ ಗೆಜ್ಜೆ ಚೆನ್ನಾಗಿ ಝಂಕಾರ ಮಾಡಬೇಕು, ಆ ರೀತಿಯಾಗಿ ಮಾಡಿದ್ದಾಳಂತೆ. ಈ ರೀತಿಯಾಗೆಲ್ಲ ಮಾಡಿಕೊಂಡು ಒಳ್ಳೆಯ ಸೀರೆಯನ್ನು ಉಟ್ಕೊಂಡು, ಒಳ್ಳೆಯ ಶಾಲನ್ನು ಹೊತ್ತುಕೊಂಡು, ಆ ಬಾಲೆಯರು ಆ ಸಖಿಯರಕ್ಕೆಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ತಾಂಬೂಲನ್ನು ಕೊಡ್ತಿದ್ರಂತೆ. ಅದನ್ನೆಲ್ಲ ತಿಂತ ಗೆಳತಿಯರ ಜೊತೆಗೆ ಗೆಜ್ಜೆ ಕಾಲನ್ನು ಕುಣಿಸುತ್ತಾ ಹೊರಟಿದ್ದಾಳಂತೆ. ಈ ಪರಿ ಪದ್ಮಾವತಿಯ ಬರುತ್ತಿರಲಾಗ ಗಜಗಮನದಿಂದವನ ದೇವತೆಯು ಮದನ ಸತಿಯಂತಿಪ್ಪ ತರುಣಿಯ ರೂಪ ನೋಡಿ ತರುಣಿ ರೂಪವ ತಾಳಿವನ ಮಧ್ಯದಲ್ಲೇ ತಾಂಬೆಸಗೊಂಡಳು. ಯಾರೆಲೆ ಬಾಲನಿ ಬಾಲಚಂದ್ರ ಲಲಾಟೆ ಕಾಳಾಹವೇಣಿನಿ ಜಾತೆಯರ ಕೂಡಿ ಎಲ್ಲಿಗೆ ಹೋಗುವೆ ತಂದೆ ತಾಯಿಗಳು ಬಂಧುಗಳು ಕಾಂತನ್ಯಾರು ಪೇಳೆಂದಳು. ಆಗ ಪದ್ಮಾವತಿಯು ತನ್ನ ಸಖಿಯರ ಜೊತೆಗೆ ವನಕ್ಕೆ ಹೋದಾಗ ಅವಳು ಹೇಗೆ ಹೋಗ್ತಾ ಇದ್ದ ಅಂದರೆ ಗಜಗಮನೆಯಂತೆ ಹೊರಡು ಹೋಗ್ತಾ ಇದ್ದಾಳೆ. ನೋಡಿದರೆ ಅವಳು ಹೇಗಿದ್ಲು ಅಂತಂದರೆ ಅಷ್ಟು ಸುಂದರಳಾಗಿದ್ಲಂತೆ. ನೋಡಿ ಆವಾಗ ಏನು ಮಾಡ್ತಾಳಂತೆ ಆ ವನದೇವತೆ ತಾನು ಬಂದು ಕೇಳ್ತಾಳಂತೆ, ಎಲ್ಲಿ ಹೊರಟಿದ್ದಿ, ನಿನ್ನ ತಂದೆ ತಾಯಿ ಯಾರು, ಬಂಧು ಬಳಗದವ್ರು ಯಾರು, ನಿನ್ನ ಗಂಡ ಯಾರು ಹೇಳು ಅಂತ ಹೇಳ್ತಾಳಂತೆ. ಕೇಳಿದಾಗ ಕುಸುಮ ಗಂಧಿಯನ್ನ ಹೆಸರು ಪದ್ಮಾವತಿ ಕೇಳೇ, ಕುಸುಮಕ್ಕೆ ನಾಳೆ ಬಂದೆ ತಿಳಿಯೇ ಮಾತಿ ನರಗಿಳಿಯೇ, ವಸುಧೆಯು ನಮ್ಮ ತಾಯಿ ವಸುದಾನ ನನ್ನ ತಮ್ಮ, ಅಸಮತೋಂಡಮಾನನೆಂಬು ನಮ್ಮ ಕಕ್ಕನು, ಆಕಾಶರಾಜನು ನಮ್ಮ ಸಾಕಿದಂಥ ತಂದೆಯು ನಾಕೂನವನು ಪೇಳಿದೆ ಸಾರಿ ಹೇಳಿದೆ, ನಾರಾಯಣಪುರವು ನಮ್ಮ ತವರು ಮನೆಯದು ಬೇರೆ, ಅತ್ತೆ ಮನೆಯಾವುದು ಮುಂದೆ ತಿಳಿಯದು, ಅಂತರಂಗದೊಳಗೆ ಶಾಂತನಂತಾದ್ರೀಶನೇ ಕಾಂತನಾಗಬೇಕೆಂದು ನಾ ಬೇಡಿಕೊಂಬುವೆ ಹೇಳ್ತಾ ಇದ್ದಾಳೆ. ಆಗ ವನದೇವತೆಗೆ ಪದ್ಮಾವತಿ, ಯಾಕೆ ಬಂದಿದ್ದೇನೆ ವನಕ್ಕೆ ಅಂತಂದರೆ ಹೂಗಳನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಬಂದಿದ್ದೇನೆ. ನಮ್ಮ ತಾಯಿ ಹೆಸರು ವಸುಧೆಯು ನಮ್ಮ ತಾಯಿ, ವಸುದಾನ ನಮ್ಮ ತಂದೆ, ತೋಂಡಮಾನ ನಮ್ಮ ಕಕ್ಕ, ಆಕಾಶರಾಜ ನಮ್ಮ ಸಾಕಿದಂತಹ ತಂದೆ. ಇಷ್ಟೆಲ್ಲ ಹೇಳಿದ್ದೇನೆ. ನಾರಾಯಣಪುರ ನನ್ನ ತವರು ಮನೆ, ಇನ್ನು ಅತ್ತೆ ಮನೆ ಯಾವುದು ನಂಗೆ ಗೊತ್ತಿಲ್ಲ. ನಾನು ಮನಸ್ಸಿನಿಂದ ಬೇಡ್ಕೋತಾ ಇದ್ದೇನೆ, ಪರಮಾತ್ಮನೇ ಶಾಂತನಾಗಿರುವಂತಹ ಅನಂತಾದ್ರೀಶನೇ ನನ್ನ ಗಂಡ ಆಗಬೇಕು ಅಂತ ಹೇಳಿ ಬೇಡ್ಕೋತಾ ಇದ್ದಾಳೆ. ಆಗ ಈ ಮಾತು ಲಾಲಿಸಿ ನಿಜ ಅಂತರಂಗದೇವಳ ತತ್ವವು ತಿಳಿದ ಪಾರಮೋದದಿ ತುಂಬಿ ತುಳುಕಿಯಾರಮಾರೂಪಣಿಯಂ ಮನದಲ್ಲಿ ನಮಿಸುತ್ತ ಕುಸುಮ ಫಲಗಳಿಗೆಂದು ಉಪಚರಿಸಿದಳು. ಮತ್ತೆ ತಾನ್ ಸಖಿಯರ ಕೂಡಿ ಬೆರೆಸಿ ಚರಿಸುವಂತೆ ನಟಿಸಿ ಎಲ್ಲರಿಗೂ ತಿಳಿಯದಾಂಗವರು ಕುಸುಮನ ಸೊಬಗ ನೋಡುತ್ತಿರಲು ಕಣ್ಮರೆಯಾಗಿ ದೇವಿಯ ವಿಲಾಸವನ್ನು ನೋಡುತ್ತಿದ್ದಳು. ಆಗ ವನದೇವತೆ ಸಂತೋಷಪಟ್ಟು ಮಹಾಲಕ್ಷ್ಮೀ ದೇವಿಯೇ ಇಲ್ಲಿ ಬಂದಿದ್ದಾಳೆ ಅಂತ ಹೇಳಿ ಅವಳಿಗೆ ಹೂವಿನಿಂದ ಉಪಚಾರ ಮಾಡಿ, ನೀನು ಇದು ಮಾಡಮ್ಮ, ವನದಲ್ಲಿ ತಿರುಗಾಡು, ಏನು ಬೇಕು ಅದು ತೆಗೆದುಕೊ ಅಂತ ಹೇಳಿ ತಾನು ತನ್ನ ಸಖಿಯರ ಜೊತೆಗೆ ಅವಳ ಜೊತೆಗೆ ತಿರುಗಾಡ್ತಾ ಇದ್ದಾಳೆ. ಹಗರಣದಲ್ಲಿ ನಗೆ ಒತ್ತ ಕಲೆಯುತ್ತ ಬಗೆ ಬಗೆ ಗೆಳತರ ಕೂಡಿ ಬುಗುರಿ ಕುಚದ ಸೆರಗು ತೆಗೆ ತೆಗೆದು ಹಾಕುತ್ತ ಸುಗುಣಿ ಬಂದಳು ವನದಲ್ಲೇ. ಬಂದಗಮನೆ ತಾನು ಬಂದು ಕುಳಿತಳಲ್ಲಿ ಒಂದು ವೃಕ್ಷದ ಮೂಲದಲ್ಲಿ. ಚಂದ ಚಂದದ ಪುಷ್ಪ ತಂದು ಮಾಲೆಯ ಮಾಡಿ ಮುಂದೆ ಕೊಟ್ಟರು ಸಖಿಯರು. ಒಂದೊಂದು ಹಾರು ಚಂದದಿಂದಿಡುತ್ತರೆ ಬಂದ ನಾರದನು ಆಗಲ್ಲೇ. ಬಂದ ಮುನಿಯ ಕಂಡು ಅಂದಳು ಈ ಪರಿ ಬಂದನ್ಯಾರು ಕೇಳಿರಮ್ಮ. ಮುನ್ನ ಸಖಿಯರ ಮನ್ನಿಸಿ ಕೇಳಿದರು, ಘನ್ನ ಪುರುಷ ನೀನ್ಯಾರು, ಕಣ್ಣಲ್ಲಿ ನೋಡಲು ಮಾನ್ಯನಾಗಿರುವೆ, ಚೆನ್ನಾಗಿ ಪೇಳಯ್ಯ ನೀನು. ಕಮಲಾಕ್ಷಿಯರ ಮುಖ ಕಮಲದಿಂದ ಹೊರಟಂತ ಮೆಮುಲು ಮಾತುಗಳನ್ನೇ ಕೇಳಿ ಸುಮಹಿಮಾನಂತಾದ್ರಿ ರಮಣ ಪೌತ್ರನು ಕಮಲಾವತಿಗೆ ಹೀಗೆಂದ. ಎಲ್ಲ ಗೆಳತಿಯರು ಕೂತ್ಕೊಂಡು ಚೊಳೋ ನಕ್ಕೋತ ಮಾತಾಡ್ಕೋತ ಏನು ಮಾಡ್ತಾ ಇದ್ರಂತೆ, ಅಲ್ಲಿ ಹೂಗಳನ್ನೆಲ್ಲ ತೆಗೆದು ತೆಗೆದು ಒಂದು ಕಡೆ ಇದು ಮಾಡ್ತಾ ಇದ್ರಂತೆ. ಅದರಿಂದ ಹಾರ ಮಾಡಿ ಹಾಕ್ಕೋತಾ ಇದ್ರಂತೆ. ಎಲ್ಲದು ಇದು ಮಾಡ್ತಾ ಇರುವಾಗ ಈ ರೀತಿಯಾಗಿರುವಾಗ ನಾರದರು ಅಲ್ಲಿ ಬರ್ತಾರಂತೆ. ನಾರದರು ಬಂದಾಗ ಪದ್ಮಾವತಿ ಹೇಳ್ತಾಳಂತೆ, ಯಾರು ಅಂತ ಕೇಳ್ರಿ, ನೋಡಿದರೆ ಋಷಿಗಳಿದ್ದಂಗೆ ಇದ್ದಾರೆ, ಮಾನ್ಯರಾಗಿದ್ದಾರೆ. ಆ ಮಾತುಗಳನ್ನ ಕೇಳಿ ಅನಂತ ಇವರು ನಾರದರು ಹೇಳ್ತಾರಂತೆ, ನಿಮ್ಮ ಕುಲಗುರು ನಾನೇ ಕೇಳಮ್ಮಯ್ಯ, ನೀನು ನಮ್ಮನ್ನು ಮರೆಯಲು ಬೇಡಕ್ಕಯ್ಯ, ನಮ್ಮ ಕುಲಗುರು ಆದರುಳಿತು ಅಪ್ಪಯ್ಯ, ಇಲ್ಲಿ ನಿಮ್ಮ ಆಗಮನು ಏಕೆ ಅಣ್ಣಯ್ಯ, ಕೈಯ ತೋರೆ ಕೈಯ ತೋರೆ ಅಮ್ಮಯ್ಯ, ನಿನ್ನ ಮೈಯ ಲಕ್ಷಣವು ಪೇಳ್ವೆನಕ್ಕಯ್ಯ, ಬಾಯ ಮಾತಿನಿಂದ ಪೇಳು ಅಪ್ಪಯ್ಯ, ಎನ್ನ ಕೈಯ ತೋರುವುದು ಯಾಕೆ ಅಣ್ಣಯ್ಯ.
ಸಂದೇಹ ಮಾಡೋ ಬೇಡ ಅಮ್ಮಯ್ಯ, ನಿನ್ನ ತಂದೆ ಸರಿಯೇ ನಾನು ಕೇಳಕ್ಕಯ್ಯ, ಸತ್ಯ ಪೇಳೋ ಕಯ್ಯ ನೋಡಿ ಅಪ್ಪಯ್ಯ, ಎನ್ನ ಉತ್ತಮ ಲಕ್ಷಣಗಳ ಅಣ್ಣಯ್ಯ, ವರದಾನಂತಾದ್ರೀಶ ನಾಣೆ ಅಮ್ಮಯ್ಯ, ನಾನು ಸರ್ಸದಿಂದ ಪೇಳುವೆ ಅಕ್ಕಯ್ಯ. ಕೇಳ್ತಾಳೆ ಯಾರು ಅಂತ ಹೇಳಿದಾಗ ಆಗ ಅವ್ರು ಹೇಳ್ತಾರೆ, ನಿಮ್ಮ ಕುಲಗುರು ಇದ್ದೇನಮ್ಮ ನಾನು, ಮರಿಬೇಡ ನನ್ನನ್ನು. ಸರಿ, ನೀವು ಕುಲಗುರುಗಳಾಗಿದ್ದರೆ ಇಲ್ಲಿ ಯಾಕೆ ಬಂದಿದ್ದೀರಿ, ಏನು ಕೆಲಸ ಇದೆ ಅದಕ್ಕೆ ಹೇಳ್ತಾ ಇದ್ದಾರೆ. ನಿನ್ನ ಮೈ ಲಕ್ಷಣ ನೋಡಿ ನಿನ್ನ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾಳೆ, ಬಾಯಿ ಮಾತಿನಿಂದ ಹೇಳ್ರಿ, ಕೈ ಯಾಕೆ ತೋರಿಸ್ಬೇಕು ನಿಮಗೆ ಅಂತ ಕೇಳಿದಾಗ, ಸಂದೇಹ ಮಾಡಬೇಡಮ್ಮ, ನಾನು ನಿನ್ನ ತಂದೆ ಸಮಾನನಾಗಿದ್ದೇನೆ ಅಂತ ಹೇಳಿದರೆ ಆಗ ಹೇಳ್ತಾಳಂತೆ, ಸರಿ ಅಪ್ಪ ತಂದೆ ಸಮಾನನಾಗಿದ್ದೆ ಅಂತ ಹೇಳಿದೆ, ನನ್ನ ಉತ್ತಮ ಲಕ್ಷಣಗಳು ಬೇಡು, ಸರಿಯಾಗಿ ಹೇಳು ಅಂದಾಗ ಆಗಲಮ್ಮ ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ತಂಗಿ ನೋಡಮ್ಮ ನಿನ್ನ ಅಂಗೈಯಲ್ಲಿ ಪದ್ಮ ಮಂಗಳ ಸ್ವಸ್ತಿಕವು ಅಂಗಾಲಿನಲ್ಲಿ ಉಂಟು, ಅಂಗನೆಯೇ ನಿನ್ನ ಮುಖ ಹಿಂಗದಲೇ ನಿತ್ಯ ಬೆಳದಿಂಗಳವು ಮಾಡುವುದು ಭಂಗವಿಲ್ಲದಲೇ. ಮಂಗಳಾಂಗಿಯೇ ನಿನ್ನ ಕಂಗಳವು ಎರಡು ಪದ್ಮಂಗಳನೆ ಗೆದ್ದಿ ಹೋಗು ರಂಗು ಮಾಣಿಕದಂತೆ ರಂಗುತುಟಿ, ನಿನ್ನುಬ್ಬು ಸಿಂಗಾಡಿವಿಲ್ಲ ತಿಳಿ ಹೇಗೆ ಸಂಪಿಗೆ ಮೊಗ್ಗೆ ಹಾಗೆ ನಿನ್ನ ಮೂಗು, ಗಲ್ಲ ಕಡ್ಲಡಿಯಂತೆ ಹಲ್ಲು ದಾಳಿಂಬದ ಬೀಜದಂತೆ ಮೃದುಬಾಲೆ ನಿನ್ನ ನಾಲಿಗೆಯು ಫುಲ್ಲಾಕ್ಷಿ ನಿನ್ನ ಕೊರಳು ಎಲ್ಲರಿಗಿಂತಲೇ ಸೂಕ್ಷ್ಮ, ಅಲ್ಲೇ ತಾಂಬೂಲ ರಸವೆಲ್ಲ ತೋರುವುದು, ಬಲ್ಲಿದಹಿಯಂತೆ ಧಮ್ಮಿಲ್ನೇರುವುದು ನಿಂದು ಬಿಲ್ವ ಫಲದಂತೆ ಉರುದಲ್ಲಿ ಶೋಭಿಸುವಂತಹ ಚಲ್ವ ಕುಚಗಳು, ಹೊಟ್ಟೆ ತೆಳ್ಳನ ಬಾಳೆಯಲೆ ಅಲ್ಲೇ ಬಲ ಸುಳಿನಾಭಿರೋಮ ಪಂಕ್ತೇ. ಚಾರು ಮಧ್ಯಸ್ಥಳೋ ಊರು ಬಾಳೆಯ ಕಂಬ ಸಾರವತ್ಸರ ದೇಶ ನಾರಿನ್ನಗಾವುದು ಶ್ರೀರಮೇಶನೇ ಪತಿಯು ಸಾರಿ ಹೇಳುವನೆಂದು ನಾರದ ಕಂಗಳಿಗೆ ತೋರಥೋದ. ಊರ್ವಿಯಲು ಬಹುರಮ್ಯ ತೋರುವಾನಂತಾಖ್ಯ ಸಾರಗಿರಿ ವೈಕುಂಠ ಸಾರವಿಧಿಯೆಂದು ಬಹುಸಾರುತ್ತಲೆ ವರಗಳನ್ನು ಬೀರುತ್ತಲೆ ಇರುವವನ ಪೂರ್ಣದಯದಿಂದ ಸಂಪೂರ್ಣವಾಯಿತು ಇಲ್ಲಿಗೆ 3 ಅಧ್ಯಾಯ. ನಾರದರು ಹೇಳ್ತಾರಂತೆ, ತಂಗಿ ನಿನ್ನ ಅಂಗೈ ತೋರಿಸು, ನಾನು ನೋಡಿ ಹೇಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಂಗಳಕರವಾದಂಥ ಸ್ವಸ್ತಿಕ ನಿನ್ನ ಅಂಗೈಯಲ್ಲಿದೆ, ನಿನ್ನ ಮುಖ ಬೆಳದಿಂಗಳಂತೆ ಇದೆ, ನಿನ್ನ ಎರಡೂ ಕಣ್ಣುಗಳು ಕಾಮನ ಬೆಲ್ಲಿನಂತೆ ಕಂಗಳು ಪದ್ಮಗಳಂತೆ ಇವೆ. ಆಮೇಲೆ ಒಳ್ಳೆಯ ತುಟಿ, ಒಳ್ಳೆ ಗಲ್ಲ, ದಾಳಿಂಬ ಹಣ್ಣದಂತೆ ನಿನ್ನ ಹಲ್ಲುಗಳು. ಆಮೇಲೆ ಹೇಳ್ತಾ ಇದ್ದಾರೆ, ಎಲ್ಲ ರೀತಿಯಿಂದಲೂ ಸುಂದರಳಾಗಿದ್ದೀಯಮ್ಮ ನೀನು.
ನಿನಗೆ ಪರಮಾತ್ಮನೇ ಪತಿಯಾಗ್ತಾನೆ ಅಂತ ಹೇಳಿ ನಾರದರು ಅಲ್ಲಿದಲ್ಲೇ ಮರೆಯಾಗ್ಬಿಡ್ತಾರೆ. ಈ ರೀತಿಯಾಗಿ ಅನಂತಾಖ್ಯಗಿರಿ, ಅನಂತ ಪರ್ವತದಲ್ಲಿರುವಂತಹ ಅನಂತಾದ್ರೀಶನ, ಅದಕ್ಕೆ ಅನಂತಾದ್ರೀಶ ಬರೆದಿದ್ದು, ಅನಂತ ಪರ್ವತದಲ್ಲಿರುವಂತಹ ಇದು ವೈಕುಂಠದ ಸಾರವೇ ತಿಳ್ಕೊಂಡು ಭಕ್ತಿಯಿಂದ ಈ ಕಥೆಯನ್ನು ಕೇಳ್ರಿ, ಆ ಪರಮಾತ್ಮ ನಿಮಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದಾರೆ.
ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.